ಹಾಯ್ ಎಲ್ಲರಿಗೂ ನಮಸ್ತೆ, welcome back to Ramyamanjunath YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ಏನಿದು ಇಷ್ಟೊಂದು ತಿಂಡಿ ಮಾಡ್ತಿದ್ದೀರಲ್ಲ ಅಂತ ನೋಡ್ತಿದ್ದೀರಾ? ಹೌದು, ನಮ್ಮ ಅಣ್ಣನ ವೈಫು ಕನ್ಸೀವ್ ಇದ್ದಾರೆ. ಅವ್ರಿಗೆ ಆಲ್ಮೋಸ್ಟ್ 8 ತಿಂಗಳು ಹತ್ತತ್ರ ಬಂದಿದೆ. ಸೊ ಹಾಗಾಗಿ ಅವ್ರಿಗೆ ಅವ್ರು ಇಷ್ಟಪಡೋದನ್ನೆಲ್ಲ ಮಾಡಿ ಕೊಡಬೇಕಲ್ವ. ಹಾಗಾಗಿ ಒಂದಿನ ಎಲ್ಲ ಮನೆಯವರು ಸೇರಿ ಪ್ಲ್ಯಾನ್ ಮಾಡಿ ಫಂಕ್ಷನ್ನ ರೆಡಿ ಮಾಡ್ಕೊಂಡಿದ್ವಿ. ಸ್ಯಾಟರ್ಡೆ ಸಂಡೇ ಮಂಡೇ ರೆಡಿ ಮಾಡ್ಕೊಂಡಿದ್ವಿ. ಎಲ್ಲರಿಗೂ ರಜೆ ಇರುತ್ತೆ ಒಂದು ಸಂಡೇ ಅಂತ ಅಂದ್ಬಿಟ್ಟು ತಿಂಡಿ ಎಲ್ಲ ಫ್ರೈಡೇ ನೈಟೇ ರೆಡಿ ಮಾಡಿ ಇಟ್ಕೊಳ್ಳೋಣ ಅಂತ ಪ್ರಿಪೇರ್ ಮಾಡ್ತಾಯಿದ್ದೀವಿ. ನನಗಂತೂ ಯಾಕೋ ಅವತ್ತೇ ಹುಷಾರೇ ಇಲ್ಲ, ಫುಡ್ ಪಾಯ್ಸನಿಂಗ್ ಥರ ಆಗಿಬಿಟ್ಟಿದ್ದೆ, ವಾಮಿಟಿಂಗ್ ತುಂಬ. ಮಧ್ಯಾಹ್ನ ಅಷ್ಟೇ ಹಾಸ್ಪಿಟಲ್ಗೆಲ್ಲ ಹೋಗಿ ತೋರಿಸ್ಕೊಂಡ್ಬಂದೆ. ಸೊ ಎಲ್ಲ ತಿಂಡಿ ಮಾಡ್ತಿದ್ರಲ್ಲ ನಂದೇನಂತ ನಾನು ಹೋಗ್ಬಿಟ್ಟು ಮಾಡಿದೆ. ಅದಾ ನೆಕ್ಸ್ಟ್ ಡೇಗೆ ಸ್ವೀಟ್ ಅಂತ ಅಡುಗೆ ಎಲ್ಲ ಮಾಡಿ ಊಟಕ್ಕೆಲ್ಲ ರೆಡಿಯಾಗಿತ್ತು. ನಾನು ಆಲ್ರೆಡಿ ನಿನ್ನೆಯಿಂದನೇ ಹಾಸ್ಪಿಟಲ್ ಸುತ್ತೋಕ್ಕೆ ರೆಡಿಯಾಗಿದ್ದೆ, ಹುಷಾರಿಲ್ಲದೆ. ಮತ್ತು ನೋಡಿದರೆ ಅವತ್ತು ನನಗೆ ಏನಪ್ಪ ಫುಲ್ ವಾಮಿಟಿಂಗ್ ಜಾಸ್ತಿ ಆಯಿತು, ಮತ್ತು ತುಂಬ ಸುಸ್ತಾಗ್ತಾಯಿತ್ತು. ಹಾಸ್ಪಿಟಲ್ಗೆ ಹೋದ್ವಿ, ಮತ್ತು BP ಎಲ್ಲ ನಾರ್ಮಲ್ ಇತ್ತಂತ ಹೇಳಿದ್ರು. ಆದ್ರೂ ನನಗೆ ಸುಸ್ತು ಮತ್ತು ಸ್ವಲ್ಪ ಫೀವರ್ ಅಂತ ಅನ್ನಿಸ್ತು. ಹೋದ್ಮೇಲೆ ಆ್ಯಸಿಡಿಟಿ ಜಾಸ್ತಿ ಆಗಿದೆ ಅಂತ ಅಂದ್ಬಿಟ್ಟು ಅದಕ್ಕೆ ಒಂದು ಪ್ಯಾಂಟಪ್ ಇಂಜೆಕ್ಷನ್ ಹಾಕಿ ಒಂದು ಫ್ಲೂಯಿಡ್ ಹಾಕಿದರು. ಬಟ್ ಮಂಜು ಅದೇ ಗ್ಯಾಪಲ್ಲಿ ವೀಡಿಯೋ ಮಾಡ್ಕೊತಿದ್ರು. ಇವ್ರ ಪಾಪ ಪರಿಚಯದವರು ಸಿಸ್ಟ್ರು, ವೀಡಿಯೋ ಮಾಡಬೇಡಿ ಅಂತ ಹೇಳ್ತಾಯಿದ್ರು. ಬಟ್ ವ್ಲಾಗಿಗೆ ಬೇಕಿತ್ತಲ್ಲ, ಮಂಜುಗೆ ನಾನೇ ವೀಡಿಯೋ ಮಾಡೋಕ್ಕೆ ಹೇಳಿದ್ದೆ, ಸಿಸ್ಟರ್ ಮಾಡಬೇಡಿ ಅಂತ ಹೇಳಿದರು. ಅಯ್ಯಪ್ಪ, ಒಂದು ಇರುವೆ ಕಚ್ಚಿದ್ರೇ ತಡ್ಕೊಳಕ್ಕಾಗಲ್ಲ, ಅಂಥದ್ರಲ್ಲಿ ಸತ್ತ ಮೇಲೆ ಮೈ ಮೇಲೆ ಕಲ್ಲು ಮಣ್ಣು ಎಲ್ಲ ಏರ್ತಾರೆ, ಹೆಂಗಪ್ಪ ಇದು ಅಂತ ಅನಿಸುತ್ತೆ. ಖಂಡಿತವಾಗ್ಲೂ ಆ ಕ್ಯಾನೆಲ್ ಹಾಕ್ಸ್ಕೋಬೇಕಾದ್ರೆ ನನಗಂತೂ ತುಂಬ ಪೇಯ್ನ್ ಆಯಿತು. ನನಗೆ ಆಲ್ರೆಡಿ 2 ಡೇಸ್ ಆಗಿದ್ದೆ ಹುಷಾರು ತಪ್ಪಿ, ಆದ್ರೂ ಡ್ಯೂಟಿಗೆ ಹೋಗ್ತಾಯಿದ್ದೀನಿ. ಯಾಕೆಂದರೆ ನಮ್ಮ ಇನ್ನೊಬ್ಬರು ಸ್ಟಾಫ್ ಇರೋಲ್ಲ ಅಂತ ಹೇಳಿದರು. ಪಾಪ ಅವ್ರಿಗೆ ರಜೆ ಬೇಕಾದಾಗ ನಾನು ಹಿಂಗೆ ಮಾಡಿದ್ರೆ ಹಿಂಗೆ ಅಂದ್ಬಿಟ್ಟು ಅಡ್ಜಸ್ಟ್ ಮಾಡ್ಕೊಂಡು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮಂಜು ನನಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದಾರೆ. ಸಮ್ಟೈಮ್ಸ್ ಚೆನ್ನಾಗೇ ಇರ್ತಾರೆ, ಕೆಲವೊಂದು ಸರಿ ಕೋಪ ಬಂದಾಗ ಹೇಳ್ಬಾರ್ದು. ಇಬ್ರಿಗೂ ಕೋಪ ಪೀಕ್ ಲೆವೆಲ್ಗೆ ಹೋಗಿ ಕಿತ್ತಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ಅಲ್ಲಿಂದ ಡ್ರಿಪ್ಪೆಲ್ಲ ಹಾಕಿಸ್ಕೊಂಡು ಮನೆ ಹತ್ರ ಬಂದ್ವಿ. ಕ್ಯಾನೆಲ್ಲ ರಿಮೂವ್ ಮಾಡಿಸಿರ್ಲಿಲ್ಲ. ಮನೆ ಹತ್ರ ಬಂದರೆ ಫುಲ್ ಮಕ್ಕಳದೆಲ್ಲ ಆರ್ಭಟ. ಒಂದೇ ಮನೆಯಲ್ಲಿ ಎಲ್ಲ ಸೇರಿ ಅತ್ತಿಗೆಗೆ ಮಾಡಿ ಇಕ್ತಿರೋದ್ರಿಂದ ಎಲ್ಲ ಮನೆಯವರು ಒಂದೇ ಕಡೆ ಸೇರ್ಕೊಂಡಿದ್ವಿ. ಮಕ್ಕಳು, ದೊಡ್ಡೋರು, ಚಿಕ್ಕವರು ಎಲ್ಲ ಎಲ್ಲ ಒಟ್ಟಿಗೆ ಸೇರಿ ಎಂಜಾಯ್ ಮಾಡ್ತಾಯಿದ್ವಿ. ತುಂಬ ಚೆನ್ನಾಗಿತ್ತು. ಬಟ್ ಏನಂದರೆ ನನಗೆ ಆ ಖುಷಿನ ಎಂಜಾಯ್ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂದರೆ ಹೆಲ್ತ್ ಅಪ್ಸೆಟ್ ಆಗಿದೆ ನನಗೆ. ನೀರು ಕುಡಿದ್ರೂ ವಾಮಿಟ್ ಆಗ್ತಾಯಿತ್ತು ಅವಾಗ. ಸ್ವಲ್ಪ ಹೊತ್ತಿದ್ದೆ ಅಲ್ಲಿ, ನಂಗೆ ಊಟದ ಸ್ಮೆಲ್ಗೆ ವಾಮಿಟ್ ಬರಂಗೆ ಆಗ್ತಾಯಿತ್ತು. ಸೊ ಹಾಗಾಗಿ ತುಂಬ ಹೊತ್ತು ಇರೋಕ್ಕಾಗಲಿಲ್ಲ, ಬಂದುಬಿಟ್ಟೆ. ಬಂದು ಕ್ಯಾನೆಲ್ಲ ರಿಮೂವ್ ಮಾಡಿರಲಿಲ್ಲ. ಮನೇಲೇ ನಾನೇ ಮಾಡ್ಕೊಬೋದಲ್ಲ ಅಂತ ಅಂದ್ಬಿಟ್ಟು ಬಂದೆ. ಮಂಜು ಅಂತೂ ಹಾಸ್ಪಿಟಲ್ ಸ್ಟಾಫ್ ಮೇಲೆ ಜಗಳಕ್ಕೆ ಹೋಗಿದ್ರು. ಕ್ಯಾನೆಲ್ಲದಲ್ಲಿ ಬ್ಲಡ್ ಫ್ಲೋ ಆಗ್ತಾಯಿತ್ತು, ಅವರು ಫ್ಲೂಯಿಡ್ ಖಾಲಿಯಾಗಿದ್ರೂ ತೆಗಿಯೋಕ್ಕೆ ಬಂದಿರಲಿಲ್ಲ. ಸೊ ಹಾಗಾಗಿ ಮಂಜು ಕೋಪ ಅಲ್ವಾ ತುಂಬ, ಮಾತಾಡೋಣ ಅಂದರೆ ಜಗಳ ಮಾಡೋಕ್ಕೆ ಹೋಗ್ತಾರೆ. ನಾನು ತಗೋತೀನಿ, ಸ್ಟಾಪ್ ಮಾಡ್ತೀನಿ, ಸುಮ್ಮನಿರಿ ಅಂತಂದರೆ ನನ್ನನ್ನು ಕ್ಯಾನೆಲ್ಲ ಮುಟ್ಟೋಕ್ಕೆ ಬಿಡ್ತಿರ್ಲಿಲ್ಲ. ಅವ್ರು ತೆಗೀಲಿ ಬಂದು ಅಂತ ಅದು ಕನ್ಸನ್ನೋ ಕೇರಿಂಗೋ ಅಥವಾ ಕೋಪನೋ ಗೊತ್ತಿಲ್ಲ, ಬಟ್ ಆ ಥರ ಆಡಿದ್ರು. ಆಮೇಲೆ ಹೋಗಿ ಅಲ್ಲಿ ಕೋಪದಲ್ಲಿ ಕರೆದ ತಕ್ಷಣ ಸಿಸ್ಟ್ರು ಒಬ್ಬರು ಅಟೆಂಡ್ರ್ ಕಳಿಸಿದ್ರು. ಅವ್ರು ಬಂದು ಫ್ಲೂಯಿಡ್ ಡ್ರಿಪ್ನ ರಿಮೂವ್ ಮಾಡಿ ಹೋದರು. ಕ್ಯಾನುಲ ನಾನೇ ರಿಮೂವ್ ಮಾಡ್ಕೊಂಡ್ರೆ ಆಯಿತು, ನೋವು ಮಾಡ್ತಾರೆ ಮತ್ತೆ ಅಂದ್ಬಿಟ್ಟು ಬಂದೆ. ಇದಕ್ಕಿಂತ ಮುಂಚೆ ಮಧ್ಯಾಹ್ನ ಹಾಸ್ಪಿಟಲ್ಗೆ ಹೋಗಿದ್ವಿ. ಒಬ್ಬರು ಸಿಸ್ಟ್ರ್ ಇಂಜೆಕ್ಷನ್ ಹಾಕಿದ್ರು. ಎಮ್ಮೆಗೆ ಹಾಕಂಗೆ ಹಾಕಿದ್ರು ಇಂಜೆಕ್ಷನ್ನ. ಅಯ್ಯಪ್ಪ, ತುಂಬ ಪೇನ್ ಆಯಿತು. ಯಾವತ್ತೂ ಆ ಥರ ಯಾರೂ ಇಂಜೆಕ್ಷನ್ ಹಾಕಿರಲಿಲ್ಲ. ಸ್ವಲ್ಪ ನಿಧಾನಕ್ಕೆ ನೋಡಿ ಮಾಡಿ ಹಾಕಬೇಕು ಸಿಸ್ಟರು. ನನ್ನನ್ನು ಮನೆಗೆ ಬಿಟ್ಬಿಟ್ಟು ಅವರು ಹೊರಗಡೆ ಹೋದರು. ಎಲ್ಲೋ ಹೋಗ್ತಿದ್ದಾರೇನೋ ಅಂತ ಅಂದ್ಕೊಂಡ್ರೆ ಹೋಗ್ಬಿಟ್ಟು ಕಾಯಿ ಹೋಳಿಗೆ ತಂದಿದ್ದಾರೆ. ಆಲ್ರೆಡಿ ನನಗೆ ಪಾನಿಪುರಿ ಕೊಡ್ಸೋಕೆ ಕರ್ಕೊಂಡು ಹೋಗಿದ್ರು, ಬಟ್ ನಂಗೆ ವಾಮಿಟ್ ಅಂತ ನಾನು ತಿನ್ನಲಿಲ್ಲ. ಮನೇಲೇ ಅಷ್ಟೊಂದು ತಿಂಡಿ ಮಾಡಿದ್ದೀವಿ, ಮತ್ತೆ ಹೋಗ್ಬಿಟ್ಟು. ರೀ ಬನ್ನಿ ಹೊರಗಡೆಗೆ ಎದ್ದು. ಬೇಡ ಕಣ್ರಿ, ಚಲ್ಲದ ನಮ್ಮ ಬಿಡಲ್ಲ ಹೇಳಿದ್ದೀನಿ ಈಗಲೇ. ಬೇಡ, ಒಂತೆ ಆಯ್ತದ, ಬೇಡ. ಹೋಯ್ತಿದ್ದೀರಾ ಊಟಕ್ಕೆ?
ಡ್ಯಾನ್ಸ್ ಮಾಡೋದು ಜಿಂಗಲಿ ಜಿಂಗಲಿ ಅಂತ.
ಜಿಂಗಲಿ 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 ಜಿಂಗಲಿ
ಬೆಳಕಿಗೆ ಬಾ, ಬೆಳಗಾರ ಕಾಣಿಸು.
ಜಿಂಗಲಿ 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 ಜಿಂಗಲಿ
ಕುಣೀಗ ಸೊಂಟ ಕುಣ್ಸು. ಮೇ ಕೈ ಎತ್ಕೊಂಡ್ ಕುಣಿ.
ಹ್ಞೂ
ಜಿಂಗಲಿ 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 ಜಿಂಗಲಿ.
ಸೊಂಟ ಕುಣ್ಸು.
ಚಲ್ಲಾಡಬೇಡಿ ಕಣ್ರಿ, ಚಲ್ಲಾಡಬೇಡಿ ಕಣ್ರಿ. ಏನು ನೋಡಿದ್ರೆ ಹೊಡಿತೀರಾ? ಹಾಂ ರೀ, ಹೊಡಿತೀರಾ ರೀ, ಹೊಡಿತೀರಾ? ಹಾಂ ಹೊಡೀರಿ ನೋಡೋಣ.
ಹೊಡಿಲ್ಲ ಆಮೇಲೆ.
ಅಲ್ಲಿ ಚಲ್ಲಿದ್ರೆ ಇಬ್ರಿಗೂ ಹೊಡಿತೀನಿ. ನಿಮ್ಮ ಅಪ್ಪ ಹೊಡಿಯೋದಲ್ಲ, ನಾನು ಹೊಡಿತೀನಿ ಇಬ್ರಿಗೂ.
ಆ.
ಯಾ.
ಇಲ್ಲಿಗೆ ಇಲ್ಲಿಗೆ ಇಲ್ಲಿ ಹೊಡಿತದೆ ಇಲ್ಲಿಗೆ. ಏನು ಹೇಳು? ಬೈದ್ರೆ ಅಪ್ಪ ಎಲ್ಲಿ ಹೊಡಿತದೆ? ಎಲ್ಲಿಗೆ? ಹಾಂ, ಅಲ್ಲಿಗೆ ಹೊಡೆಯೋದು. ಹಿಂಗೆ ಹೊಡಿತೀನಿ ಹಿಂಗೆ. ನನ್ನ ಇಲ್ಲಿ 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 ಮಡಿಕ ಇಲ್ಲಿ ಬೈದ್ರೆ ಯಾರಿಗಾರ?
ಇಲ್ಲ.
ಹಾಂ, ಎಲ್ಲಿ ಹೊಡಿತದೆ ಹೇಳ ಅಪ್ಪ?
ಎಲ್ಲಿಗೆ?
ಇಲ್ಲಿ.
ಅಲ್ಲಿ ಇಟ್ಕೋಬೇಕಂತೆ. ಅಲ್ಲಿಗೆ ಓರಿ.
ಹಾಂ, ಅಲ್ಲಿ ಹೊಡಿತದೆ ಅಪ್ಪ, ಹೇಳಿದ್ದೀನಿ ಈಗಲೇ.
ಇನ್ನೊಂದ್ಸರಿ ಕೇಳಿ.
ಗೊತ್ತು ತಾನೆ ಅಪ್ಪನ ಏಟ್ಗಳು? ಹಾಂ,
ಎಲ್ಲಿಗೆ ಹೊಡಿತದೆ ಅಪ್ಪ ನಿಂಗೆ? ಎಲ್ಲಿ ಇಟ್ಕೋಬೇಕು ಅಪ್ಪ ಹೇಳಿದ್ನ? ಅಪ್ಪ ಹೇಳಿದ್ ಎಲ್ಲಿ ಇಟ್ಕೋಬೇಕು?
ಇಲ್ಲಿ ತಲೆಲಿ.
ಬಾವ ಹೋಗೋಣ, ಊಟ ಮಾಡ್ಕೊಬರೋಣ. ಸರಿ ಅಂತ ಇವ್ರನ್ನೂ ಕರ್ಕೊಂಡು ಹೊರಟೆ, ಊಟ ಮಾಡ್ಕೊಂಡು ಬಂದುಬಿಡೋಣ ಲೇಟ್ ಆಗುತ್ತೆ ಅಂತ. ಆಲ್ರೆಡಿ ಲೇಟಾಗಿತ್ತು, ಬಟ್ ಆಗಲೇ ಇಲ್ಲ, ನನಗೆ ಊಟನೇ ಸೇರ್ತಿರ್ಲಿಲ್ಲ. ಅವತ್ತು ಫುಲ್ ತರಕಾರಿ ಸಾಂಬಾರು, ಅನ್ನ, ಮುದ್ದೆ, ಪಾಯಸ, ವಡೆ, ತಿಂಡಿಗಳೆಲ್ಲ ಮಾಡಿದರು. ಮಕ್ಕಳೆಲ್ಲ ಊಟ ಮಾಡಿ ಆಟಾಡ್ತಿದ್ರು. ನನಗಂತೂ ಊಟನೇ ಮಾಡೋಕ್ಕಾಗಲಿಲ್ಲ. ಸೊ ಆ ವೀಡಿಯೋನೂ ಮಾಡ್ಕೊಳ್ಳೋಕ್ಕಾಗಲಿಲ್ಲ ನನಗೇನು. ನಾನು ಅಲ್ಲಿಂದ ಬೇಗ ಬಂದುಬಿಟ್ಟೆ. ವೀಡಿಯೋನ ನಾಳೆ ಕಂಟಿನ್ಯೂ ಮಾಡ್ತೀನಿ. ಎಲ್ಲರಿಗೂ love you all, take care, bye bye.